ಶನಿ ದೇವರು ಯಾವತ್ತೂ ಕೂಡ ಯಾವ ಒಬ್ಬ ವ್ಯಕ್ತಿಗೂ ಕೂಡ ಪ್ರವೇಶ ಮಾಡ್ತಾ ಇದ್ದಾನೆ ಅಂತಂದರೆ ಅವರ ಅದೃಷ್ಟವಂತರು. ಯಾಕೆ ಅಂತಂದರೆ ಲಕ್ಷ್ಮಿ ಯಾವುದೇ ಕಾರಣಕ್ಕೂ ಫಸ್ಟ್ ಬರಲ್ಲ, ಬರ್ತಕ್ಕಂಥದ್ದು ಫಸ್ಟು ಸ್ವಾಮಿ. ಸ್ವಾಮಿ ಬಂದು ಸಾಕಷ್ಟು ಕಷ್ಟಗಳನ್ನು ಕೊಡ್ತಾನೆ. ಅಂತ ಇಂಥ ಕಷ್ಟ ಅಂತಲ್ಲ, ಪ್ರತಿಯೊಂದು ಕಷ್ಟನ ನಾವು ಜೀವನದಲ್ಲಿ ಊಹೆ ಮಾಡಲಿಕ್ಕೂ ಕೂಡ ಆಗಲ್ಲ, ಅಷ್ಟು ಕಷ್ಟನ ಕೊಡ್ತಾನೆ. ಅದಾದ ನಂತರ ಸ್ವಾಮಿ ನೆಕ್ಸ್ಟು ನಿನ್ನನ್ನು ಉಳಿಸ್ಕೊಳ್ತಕ್ಕಂಥ ಯೋಗ್ಯತೆ ಅವನಲ್ಲಿ ಇದೆ, ನೀನು ಹೋಗು ಅಂತ ಆಮೇಲೆ ಕಳಿಸ್ಕೊಡ್ತಾನೆ ಸ್ವಾಮಿ. ಸೊ ಹಾಗೆ ಕೆಲವೊಬ್ರು ಹೇಳ್ತಾರೆ ಲಕ್ಷ್ಮಿ ಬರುವಾಗ ಚಂದ, ಸ್ವಾಮಿ ಹೋಗುವಾಗ ಚಂದ ಅಂತ. ದೇವರಲ್ಲಿ ಯಾವುದೇ ಒಂದು ಭಿನ್ನಾಭಿಪ್ರಾಯ ನಾವು ಇಡ್ಲಿಕ್ಕೆ ಹೋಗಬಾರ್ದು. ಎಲ್ಲ ದೇವರು ಒಂದೇ. ದೇವರನ್ನ ನಾವು ಯಾವತ್ತು ಮನಸ್ಸಿಂದ ಭಕ್ತಿಯಿಂದ ನಮ್ಮ ಹೃದಯದಲ್ಲಿ ಇಟ್ಕೊಂಡು ನಾವು ಪೂಜಿಸ್ಬೇಕು. ಆಮೇಲೆ ಯಾವ ದೇವರನ್ನು ಕೂಡ ಹಣ ಕೇಳಲ್ಲ, ನಿನ್ನ ಅಲಂಕಾರ ಕೇಳಲ್ಲ, ಅರ್ಥ ಆಯ್ತಾ? ಅಭಿಷೇಕ ಕೇಳಲ್ಲ, ಆ ಚಿನ್ನ ಆಭರಣಗಳು ಕೇಳಲ್ಲ. ದೇವ್ರು ಕೇಳ್ತಕ್ಕಂಥದ್ದು ನಿನ್ನಲ್ಲಿರ್ತಕ್ಕಂಥ ಶ್ರದ್ಧಾ ಭಕ್ತಿ. ನೀನು ನಿಷ್ಕಲ್ಮಶವಾದಂಥ ಭಕ್ತಿಯನ್ನು ಕೊಟ್ಟರೆ ಸಾಕು. ನಿನ್ನಲ್ಲಿ ಏನೂ ತರಲಿಕ್ಕೆ ಆಗಿಲ್ಲ ಅಂತಂದರೆ ಒಂದೆರಡು ತುಂಬೆ ಹೂವು ಸಿಕ್ಕೇ ಸಿಗುತ್ತೆ. ಪ್ರಕೃತಿ ಕೊಟ್ಟಿರ್ತಕ್ಕಂಥದ್ದು ಅವೆರಡು ತುಂಬೆ ಹೂವು ಹಾಕಿದ್ರು ಕೂಡ ಅಷ್ಟೇ ದೇವ್ರು ತೃಪ್ತಿ ಹಾಕ್ತಾನೆ.
ಖಂಡಿತ ಒಳ್ಳೇದಾಗಿದೆ. ನಮ್ಮ ಅಕ್ಕಂಗೆ ಸ್ವಲ್ಪ ಒಂದು ಮದುವೆ ನಾಲ್ಕೈದು ವರ್ಷ ಮಕ್ಳಿರ್ಲಿಲ್ಲ. ಇಲ್ಲಿ ಬಂದ್ಮೇಲೆ ನಾನು ಇನ್ನಿಂಥ ವರ್ಷದೊಳಗೆ ನಾನು ಬರೋದಷ್ಟ್ರೊಳಗೆ ಒಳ್ಳೇದು ಮಾಡ್ಕೊತೀನಿ ಅಂತ ಹೇಳಿತ್ತು. ಪರ ಇನ್ನೊಂದು ವಾರನೂ ಇರಲಿಲ್ಲ, ಒಂದು ನಾಲ್ಕೈದು ದಿನ ಇತ್ತು. ಅಷ್ಟರೊಳಗೆ ಒಳಗೆ ಗಣಪಪ್ಪ ಆಯಿತು. ಇಲ್ಲಿ ಬಂದ್ಮೇಲೆ ಎಲ್ಲ ಪ್ರತಿಯೊಂದು ನಮ್ಗೆ ಒಳ್ಳೇದಾಗದೆ. ಇಲ್ಲಿ ಇವ್ರಿಗೆ ಬೆನ್ನು ನೋವಿತ್ತು, ನಾ ನರದ ಮೇಲೆ ನರ ಕೂತೈತೆ ಅಂತ ಡಾಕ್ಟರ್ ಹೇಳಿದ್ರು. ಹಂಗಾಗಿ ಅವ್ರಿಗೆ ಏನು ಕೆಲಸ ಮಾಡೋಕ್ಕಾಗ್ತಿರ್ಲಿಲ್ಲ. ಇಲ್ಲಿ ಬಂದು ಎಲ್ಲ ದೇವ್ರ ಹತ್ರ ನಾವು ಇದು ಮಾಡಿ ಆ ಸಂಕಲ್ಪ ಎಲ್ಲ ಮಾಡಿಸಿ ಎಲ್ಲ ಮಾಡಿಸಿದ್ಮೇಲೆ ಈಗ ಅವ್ರಿಗೂ ಏನಿಲ್ಲ, ಆರೋಗ್ಯ ಎಲ್ಲ ಚೆನ್ನಾಗದೆ. ನನಗೂ ಆರೋಗ್ಯ ಸಮಸ್ಯೆ ಇತ್ತು ತುಂಬ ದಿನಗಳಿಂದ. ಇಲ್ಲಿ ಬಂದು ಎಲ್ಲ ಮಾಡಿಸಿದ್ಮೇಲೆ ನಮ್ಗೆ ಆರೋಗ್ಯ ಸಮಸ್ಯೆನೂ ಯಾವುದೂ ಇಲ್ಲ, ಎಲ್ಲ ಒಳ್ಳೇದಾಗಿಲ್ಲ.
ಎಷ್ಟು ಹಣ ಖರ್ಚು ಮಾಡಿದ್ರಿ ಅಮ್ಮ ಇಲ್ಲಿ ಬಂದು ನೀವು?
ಹಣ ಏನು ಖರ್ಚು ಮಾಡಿಲ್ಲ. ಇಲ್ಲಿ ಏನು ನಂಗೆ ಇಷ್ಟೇ ಹಣ ಕೊಡಬೇಕು, ಇಷ್ಟೇ ಮಾಡಬೇಕು ನೀವು ಅಂತ ಏನು ಕೇಳೋದಿಲ್ಲ. ನಮ್ಮ ಕೈಲಾದಷ್ಟು ನಾವು ಏನು ಅನ್ಕೊಂಡಿರ್ತೀವಿ, ನಮ್ಗೆ ಒಳ್ಳೇದಾದ್ರೆ ಈ ಥರ ಮಾಡ್ತೀವಿ, ಏನೋ ನಮ್ಮ ಕೈಲಾದಷ್ಟು ಅನ್ನ ಅನ್ನದಾನ ಮಾಡ್ತೀವಿ ಅಂತನೋ ಅಥವಾ ಬೇರೆ ಏನಾದರೂ ಹರಕೆ ಮಾಡ್ಕೊಂಡಿದ್ರೆ ಪ್ರಸಾದ ಮಾಡಿಸ್ಕೊಡ್ತೀವಿ ಅಂತನೋ ಅದನ್ನ ತೀರಿಸ್ತೀವಿ ಅಷ್ಟೇ. ದೇವ್ರು ಬಂದು ಇಲ್ಲಿ ಬಂದು ನಿಮ್ಗೆ ಇಷ್ಟೇ ಮಾಡಬೇಕು, ಇಂಥದ್ದೇ ಕೊಡಬೇಕು ನನಗೆ ಅಂತ ಯಾವತ್ತೂ ಕೇಳಿಲ್ಲ.
ಯಾವುದೋ ಒಂದೊಂದು ಜಮೀನ್ದು ಒಂದು ವ್ಯವಹಾರ ಆಗಬೇಕಾಯ್ತು, ಅದು ನಮ್ಮದು ಸಕ್ಸಸ್ ಆಯಿತು ಮೇಡಮ್. ಈಗ ಮೂರು ವರ್ಷದಿಂದ ಇದು ಮಾಡಿದ, ಇವತ್ತು ಈಗ ಮ- ಮಾರ್ಲಮಿ ಹಬ್ಬ ಆದ್ಮೇಲೆ ಈಗ ಒಂದು ಮೂರು ದಿನ ಆದ್ಮೇಲೆ ಆಯಿತು ಮೇಡಮ್, ನಮ್ದು ವ್ಯವಹಾರ ಸಕ್ಸಸ್ ಆಯ್ತು.
ಸರ್, ಇಲ್ಲಿ ತೀರ್ಥ ಸ್ನಾನ ಮಾಡಿಸ್ತಾರಲ್ಲ, ನೀವೇನಾದ್ರು ಮಾಡಿಸ್ಕೊಂಡಿದ್ದೀರಾ?
ಹಾಂ, ಮಾಡಿಸಿದ್ವಿ ಮೇಡಮ್.
ಏನ್ ಸಮಸ್ಯೆಗಾಗಿ ಮಾಡಿಸ್ಕೊಂಡ್ರಿ?
ಏನಿಲ್ಲ ಮೇಡಮ್, ಮನೆ ಒಳ್ಳೇದಾಗಲಿ ಅಂತ ಮಾಡಿಸ್ಕೊಂಡೆ ಮೇಡಮ್. ಏನು ತೊಂದರೆ ಏನಿಲ್ಲ ಮೇಡಮ್, ಎಲ್ಲ ಮನೇಲಿ ಚೆನ್ನಾಗಿದ್ದಾರೆ, ಯಾವುದೇ ಥರದ್ದು ತೊಂದರೆ ಏನಿಲ್ಲ. ಪರಮಾತ್ಮ ಇದ್ದೇ ಇದ್ದಾನೆ ಮೇಡಮ್, ಯಾವ ಪರಮಾತ್ಮ ಇದ್ದಾನೆ ಏನೂ ಆಗೋದಿಲ್ಲ. ದೇವ್ರಿಲ್ದೇನೆ ಹುಲ್ಕಡ್ಡಿನೂ ಓಡಾಡೋಕ್ಕಾಗಲ್ಲ.